ಈ ಊರೆಲ್ಲ ವರ್ಷಕ್ಕೊಂದು ಸಾರಿ ಒಂದು ನಾಟಕ ಆಡುವಂಥದ್ದು ಒಂದು ಕಾರ್ಯಕ್ರಮ ಆಯ್ತು ಇವ್ರದ್ದು. ಏನೋ ಒಂದು ನಾಟಕ ಕಲೀದು. ಆ ಕೋಳಿ ಅಂಗಡಿ ಸೀನು ಈ ನಮಗ ನಾಟಕದವನು ತಂದಿರಲ್ಲ, ಈ ಸೀನ್ ಬಿಡ್ತಾರಲ್ಲ ಅವಾಗ ಹಂಗೆ ಆ ಸೀನ್ರಿ
ಓ ಹಾಗೆ ಹಿಂದೆ ಸೀನ್ರಿ, ಹಾಂ, ಹಿಂದೆ ಒಂದು ಬ್ಯಾಕ್ ಡ್ರಾಪು.
ಇಟ್ಕೊಂಡು ಕರ್ಕೊಂಡೋದ್ರು. ಆಯ್ತು, ಪೋಲ್ ಇವ್ರು ನೋಡ್ತಾ ಇದ್ದವರೆಲ್ಲ ನೋಡ್ತಾನೆ ಇದ್ದರು, ಏನಿದ ಕರ್ಕೊಂಡೋಗ್ಬಿಟ್ರಲ್ಲ ಅವ್ರನ್ನ, ಇವರು ಹೆಂಗಿದು ಕತೆ. ಹಂಗೆ ಕೂತ್ಕೊಂಡಿದ್ದಂಗೆ ಏನು ಮಾಡಿದ್ದಾನೆ, ಹಂಗೆ ಬಿದ್ದೋಗ್ಬಿಟ್ಟವನೆ
ಶೇ, ಯಾರೋ ಒಂದು ಕಾಳ.
ಕಾಳ. ಇವ್ರಿಗೆ
ಬಟ್ ಅವ್ನು ಬಿದ್ದಿರೋದು ವಿಚಿತ್ರ ಅಲ್ಲ ಸರ್, ಬಿದ್ದು ಸತ್ತೋಗಿರೋದು ಅವ್ನು ಏನು?
ಅದು ಕಾರಣ ಇದೆ, ಅದು ಭಾಳ ಬಲವಾದ ಕಾರಣ ಇದೆ ಯಾಕೆ ಬಿದ್ದವನೆ ಅಂತ ಅನ್ನೋದಕ್ಕೆ.
ಓಕೆ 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 ಹಾಂ. ನೀವು ಹೇಳ್ತಿರ್ಬೇಕಾದ್ರೆ ನನಗೇನು ಅನ್ನಿಸ್ತು, ಅಲ್ಲಿ ಇವನು ಯಾರು ಶ್ರೀರಾಮ್ಪುರ ಕಿಟ್ಟಿ ಏನಾದರೂ ಬಂದು ರಾತ್ರಿ ಏನಾದರೂ ಮಾಡಿದ್ನ, ಈ ಥರ ಎಲ್ಲ ನನ್ನ ತಲೆ ಓಡ್ತಾ ಇತ್ತು. ನೋಡಿದ್ರೆ ಇಲ್ಲಿ ಬೇರೆನೇ ಕತೆ ಇದೆ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ S K Umesh sir. Sir ನಮಸ್ತೆ ನಿಮಗೆ.
ನಮಸ್ತೆ.
ನಾವು ಕಳೆದ ಸಂಚಿಕೆಯಲ್ಲಿ ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಎಪಿಸೋಡ್ ನೋಡಿದ್ವಿ. ಅಂದರೆ ಈ ರಾಯಭಾರಿನ ಕಳಿಸೋದು. ರಾಯಭಾರಿ ಒಂದು ರೂಲ್ಸ್ ಇತ್ತು ಸರ್, ನಿಮ್ಗೆ ಗೊತ್ತಿರ್ಬೋದು, ರಾಯಭಾರಿಗಳನ್ನ ನಾವು ಎಂದೂ ಕೊಲ್ಲಬಾರ್ದು ಅಂಥೇಳಿ. ಶತ್ರು ದೇಶದ ರಾಯಭಾರಿ ಬಂದರೂ ಕೂಡ ಅವ್ನಿಗೇನು ಹೇಳಿ ಕಳಿಸ್ಬೇಕು ಕಳಿಸ್ಬೇಕು ಹೊರತು ಕೊಲ್ಲಬಾರ್ದು ಅಂಥೇಳಿ ನಮ್ಮ ರಾಜರುಗಳ ಮಧ್ಯೆ ಒಂದು ರೂಲ್ಸ್ ಇರುತ್ತೆ. ಬಟ್ ಇಲ್ಲಿ ಆ ರೂಲ್ಸ್ಗಳಿಲ್ಲ, ಆ ರಾಯಭಾರಿನೇ ಹೊಡೆದು ಕಳಿಸ್ಬಿಡ್ತಾರೆ. ಸೊ ಹಂಗಾಗಿದೆ. ಸೊ ಈಗ ಶ್ರೀರಾಮ್ಪುರ ಕಿಟ್ಟಿ ಏನು ಮಾಡ್ತಾನೆ ಸರ್?
ನೋಡಿ, ಅದಾದಮೇಲೆ ಏನಾಗುತ್ತೆ, ಈ ವಿಚಾರ ಜನರಲಿ ಕೃಷ್ಣ ಅವ್ರಿಗೆಲ್ಲ ಗೊತ್ತಾಗುತ್ತೆ, ಕೃಷ್ಣಪ್ಪನಿಗೆ ಗೊತ್ತಾದಮೇಲೆ ಹೌದಾ ಆಯ್ತಾಯ್ತು ಅಂತ ಒಂದು ಸಲ ಅವ್ರೇನು ಮಾಡ್ತಾರೆ, ಒಂದು ದಿವಸ ಈ ವಿಚಾರನ ಸಡನ್ನಾಗಿ ಹೇಳಲ್ರು, ಅದು ಹಂಗೆ ಇರ್ತದೆ, ಬೂದಿ ಮುಚ್ಚಿದ ಕೆಂಡ ಥರ ಹಾಗೇ ಇರುತ್ತದು. ಇವ್ರೇನು ಮಾಡ್ತಾರೆ, ಈ ಹುಡುಗ ಆ ಭಾಗದಲ್ಲಿ ನಿಮ್ಗೆ ಗೊತ್ತಿರಬೇಕು, ಒಂದು ಕಾಲದಲ್ಲಿ ಈ ಮಹಾರಾಜ ಸೌಂಡ್ ಸಿಸ್ಟಮ್ ನೀವೆಲ್ಲ ಎಲ್ಲೆಲ್ಲ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ನೀವು ನೋಡಿರ್ಬೋದು.
ಹೌದು ಸರ್, ಹೌದು ಹೌದು.
ಆಮೇಲೆ ಮಯೂರ ಸೌಂಡ್ ಸಿಸ್ಟಮ್ ಅಂತ ನೀವು ನೋಡಿರ್ಬೋದು.
ಓಕೆ ಓಕೆ
ಆ ಎರಡೂ ಸಿಸ್ಟಮ್ಗಳು ಅದೇ ಭಾಗದಲ್ಲಿದ್ದವು.
ಯಾವ ಭಾಗ?
ನಮ್ಮ ಏನು ದಾಸರಳ್ಳಿ ಮತ್ತು ಮಾಗಡಿ ರೋಡ್ ಇತ್ತಲ್ಲ, ಅಲ್ಲೇ ಇವೆರಡೂ ಸೌಂಡ್ ಸಿಸ್ಟಮ್ಗಳಿತ್ತು. ಯಾವುದೇ ದೊಡ್ಡ ದೊಡ್ಡ ರಾಜಕೀಯ ಫಂಕ್ಷನ್ಗಳೇ ಆಗಲಿ, ಈವನ್ ಅಣ್ಣವರ ಯಾವ್ಯಾವುದೇ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ನೋಡಿ ಅವೇ ರಾರಾಜಿಸ್ತಿದ್ದವು. Mayura sound system, Maharaja rho sound system ಅಂತ ಹಿಂದ್ಗಡೆ ಒಂಥರ ಯು ಶೇಪಲ್ಲಿ ಹಿಂದೆ ಮುಂದೆ ಅಕ್ಷರಗಳು ಬರಿತಾ ಇತ್ತು.
ಹೌದು. ಹೌದು ಹೌದು.
ಎಲ್ಲ ಬೆಂಗಳೂರು ಸಿಟಿನಲ್ಲಿ ದೊಡ್ಡ ಎಲ್ಲ ಸೌಂಡ್ ಸಿಸ್ಟಮ್ಗೆ ಅವೆರಡೇ ಬಾಸ್.
ಹ್ಞೂ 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 ಹ್ಞೂ
ಯಾವುದು ದೇವರಾಜ ಅರಸು ಮಾತಾಡಿದ್ರು ಅದೇ ಬಾ ಇದು ಕೆಳಗೆ ಆ ಮಟ್ಟಕ್ಕೆ ಯಾವ ನಾಟಕಗಳು, ದೊಡ್ಡ ದೊಡ್ಡ ಫಂಕ್ಷನ್ಗಳು, ರಾಜಕೀಯದ ಎಲ್ಲರೂ ಆ ಮಟ್ಟಕ್ಕೆ ಕಂಟ್ರೋಲ್ ಆ ಇಟ್ಕೊಂಡಿದ್ರು. ಅಲ್ಲಿ ಈ ಇವರೆಲ್ಲ ವರ್ಷಕ್ಕೊಂದು ಸಾರಿ ಒಂದು ನಾಟಕ ಆಡುವಂಥದ್ದು ಒಂದು ಕಾರ್ಯಕ್ರಮ ಆಯ್ತು ಇವ್ರದ್ದು. ಏನೋ ಒಂದು ನಾಟಕ ಕಲೀದು, ಒಂದು ಸಾಮಾಜಿಕನೋ ಪೌರಾಣಿಕನೋ ಐತಿಹಾಸಿಕನೋ ಏನೋ ಒಂದು ಕಲ್ತು ಆಡುವಂಥದ್ದಕ್ಕೆ ಮಂಟಪ ಇತ್ತಲ್ಲ ಅಲ್ಲಿ, ಅದಕ್ಕೆ ಪ್ರತಿ ವರ್ಷ ಆಡಬೇಕಲ್ಲ, ರಾಜ್ಕುಮಾರ್ ಮಂಟಪ ಅಂತ ಅಂದ್ಬಿಟ್ಟು ಒಂದು ಮಂಟಪ ಕನ್ನಡಿಗರು ಅಲ್ಲೇ ತಿಮ್ಮೇನಹಳ್ಳಿನಲ್ಲಿ ಒಂದು ಮಂಟಪ, ಡೌನಲ್ಲಿ ರಾಜ್ಕುಮಾರ್ ಒಂದು ಸ್ಕೂಲ್ ಬರುತ್ತೆ ಅಲ್ಲಿ ಕೆಳಗಡೆ, ಅಲ್ಲೇ ಆ ಸ್ಕೂಲ್ ಕೆಳಗಡೆ ಆ ಸ್ಕೂಲ್ ಪಕ್ಕದಲ್ಲೇ ಇತ್ತದು.
ಹ್ಞೂ ಹ್ಞೂ ತಿಮ್ಮೇನಹಳ್ಳಿನ
ಅಲ್ಲಿ ನಾಟಕ ಆಡುವಂಥ ಕಾರ್ಯಕ್ರಮಕ್ಕೆ ಇವರೆಲ್ಲ ಸೇರ್ಕೊಳ್ತಾರೆ. ಎಲ್ಲ ಈ ಹಾಂ ಪ್ರಿಪ್ರೇಷನ್ ಮಾಡ್ಕೊಳ್ತಾರೆ, ಯಾರ್ಯಾರು ಏನೇನು ಮಾಡಬೇಕು, ಯಾವ ನಾಟಕ ಆಡಬೇಕು, ಹೆಂಗೆ ಆಡಬೇಕು ಈ ಸರಿ.
ಯಾರು ಈ ಇವರು ಗೋವಿಂದು ತಿಮ್ಮಯ್ಯ ಇವರು. ಹ್ಞೂ
ಏ ಹೋದ ಸಾರಿ ನಾವು ರಾಜ್ ಇದ್ರದ್ದು ಸಂಗೊಳ್ಳಿ ರಾಯಣ್ಣ ಆಡ್ದೋ, ಆವಾಗ ಈಗ ಮ ಇದು ರಾಜ್ಕುಮಾರ್ದು ಇದಾಡ್ದೋ, ಹೀಗೆ ಒಂದೊಂದು ಒಂದೊಂದು ಸಾರಿ ಈ ಸಾರಿ ಏ ಸಾಮಾಜಿಕ ಆಡ್ಬಿಡೋಣ, ಈ ಸಾರಿ ಒಂದು ಸಾಮಾಜಿಕ ನಾಟಕ ಆಡೋಣ ಅಂತ ಅನ್ನೋದಕ್ಕೆ ಆಯಿತು. ಅಲ್ಲಿ ಒಬ್ಬ ಮುಖ್ಯಸ್ಥ ಇರ್ತಾನೆ ಅವನು, ಅವ್ನು ನಾಟಕ ಕಲಿಸೋನು ಇರ್ತಾನೆ. ಅವನು ಪಾಪ ಎಲ್ಲ ಆಯಿತು, ನಾನೊಂದು ಒಳ್ಳೆ ನಿಮಗೆ ಇದನ್ನು ತಗೊಬಂದು ಆಡಿಸ್ಕೊಡ್ತೀನಿ, ಇದಕ್ಕೆ ಹೋಗ್ತೀನಿ ಬಳೆಪೇಟೆಗೆ, ಅಲ್ಲಿ ಒಂದು ಗೀತಾ ಬುಕ್ ಹೌಸ್ ಏಜೆನ್ಸಿ ಅಂತ ಇದೆ, ಅಲ್ಲಿಗೆ ಹೋದರೆ ಎಲ್ಲ ನಾಟಕಗಳು ಪುಸ್ತಕಗಳು ನಮಗಲ್ಲಿ ಸಿಗುತ್ತೆ ಗೀತಾ ಏಜೆನ್ಸಿನಲ್ಲಿ. ಅದು ತೊಗೊಂಡು ಬಂದು ಒಳ್ಳೆ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ವೀಕಿಂದ ತೊಗೊಬರ್ತೀನಿ, ಯಾವುದು ಅಂತ ಸೆಲೆಕ್ಟ್ ಮಾಡಿಕೊಂಡು ಆಡೋಣ ಅಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಹನುಮಂತಪ್ಪ ಅಂತ ನಾಟಕ ಆಡಿಸುವಂಥ ನಾಟಕದ ಮೇಷ್ಟ್ರು ಬಂದು ಒಂದಷ್ಟು ನಾಟಕದ ಪುಸ್ತಕಗಳನ್ನ ಗೀತಾ ಏಜೆನ್ಸಿಯಿಂದ ತೊಗೊಂಡೋಗ್ತಾನೆ, Geetha book ಹೌಸಿಂದ ತೊಗೊಂಡೋಗ್ಬಿಟ್ಟು, ಅದು ಬಳೆಪೇಟೆ ಸರ್ಕಲಲ್ಲಿದೆ ಮೇಲ್ಗಡೆ ಫಸ್ಟ್ ಫ್ಲೋರ್ಲಿ, ಅದು ತೊಗೊಂಡೋಗ್ತಾನೆ.
Geetha book house. ಹ್ಞೂ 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 ಹ್ಞೂ
ತೊಗೊಂಡೋಗ್ಬಿಟ್ಟು ನೋಡಿ ನಿಮ್ಗೆ ಯಾವ್ದು ಬೇಕು ಇದರಲ್ಲೆಲ್ಲ ನೋಡಿ, ನಾ ಇವೆಲ್ಲ ಇವೆಲ್ಲ ಸುಮಾರು ನನಗೆ ಗೊತ್ತು, ಓದಿದ್ದೀನಿ ಎಲ್ಲ, ತುಂಬ ತಮಾಷೆ ಆಮೇಲೆ ಮಜಾ ಇದೆ ಅಂತ ಅನ್ನೋದ್ರೆ ಒಂದು ತೆಗೆದ್ಬಿಟ್ಟು ಈ ಪುಸ್ತಕ ಕೊಡ್ತಾನೆ. ಅದರದ್ದು ಪುಸ್ತಕದ ಮೇಲ್ಗಡೆ ಇರತಕ್ಕಂಥದ್ದು ಯಮಲೋಕ ಅಂತ. ಅದು ಆ ಪುಸ್ತಕದ ಟ ನಾಟಕದ ಹೆಸರು ಯಮಲೋಕ ಅಂತ.
ಹ್ಞೂ ಓಕೆ.
ಆಮೇಲೆ ಇವರೆಲ್ಲ ಎಲ್ಲ ಆಯಿತು, ಎಲ್ಲ ಸುಮಾರು ನೋಡ್ತಾರೆ. ಎಲ್ಲ ನೋಡಾದ್ಮೇಲೆ ಇವರೇ ಹೆಂಗಂದ್ರಲ್ಲ, ಇದನ್ನೇ ಆಡ್ಬಿಡೋಣ ಬಿಡಿ ಮೇಷ್ಟ್ರೆ, ಹಾಂ ಏನೇನು ರೋಲ್ ಬರ್ತದೆ ಅದರಲ್ಲಿ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ. ಅದರೊಳಗಡೆ ಅದರಲ್ಲಿ ಎರಡು ಪಾತ್ರಗಳು ತುಂಬ ಚೆನ್ನಾಗಿದ್ದಾವೆ, ತುಂಬ ಅದ್ಭುತವಾದಂಥ ಪಾತ್ರಗಳು. ಅದನ್ನು ತಮ್ಮಯ್ಯ ಒಂದು ಮಾಡ್ಬೋದು, ಗೋವಿಂದ ಒಂದು ಮಾಡ್ಬೋದು ಅಂತ ಹೇಳ್ತಾರೆ. ತಮ್ಮಯ್ಯ ದಾಸನ ಪಾರ್ಟ್ ಮಾ ದಾಸ ಮಾಡಲಿ, ಇವನು ಇನ್ನೊಬ್ಬ ಹರಿ ಅಂತ ಮಾ ಇವನು ಗೋವಿಂದ ಹರಿ ಪಾರ್ಟ್ ಮಾಡಲಿ, ನಾನು ನಿಮಗೆ ತಯಾರಿ ಮಾಡ್ತೀನಿ, ಚೆನ್ನಾಗಿದೆ ಪಾತ್ರಗಳವು, ಇಬ್ಬರದ್ದು ಒಳ್ಳೆ ಊರಿನ ಗೌಡ್ರುಗಳು ಪಾ ಹೆಂಗೆ ನಡೀತದೆ ಆ ಊರಲ್ಲಿ, ಹಳ್ಳೀಲಿ ಯಾವ ಮಟ್ಟಕ್ಕೆ ನಡೀತದೆ ಅದು ನಾಟಕ ಅದು, ಅದನ್ನು ನಾವು ಮಾಡಿಬಿಡೋಣ, ಅದನ್ನು ಚೆನ್ನಾಗಿರ್ತದೆ ಇವರಿಬ್ಬರಿಗೆ. ಇನ್ನು ಉಳಿದವೆಲ್ಲನೂ ನಿಮ್ಮವ್ರು ಯಾರು ಹುಡುಗರುಗಳಿದ್ದಾರೋ ಅವ್ರಿಗೆ ಯಾರಿಗೆ ಹೇಳಿ ಅವ್ರಿಗೆ ಟ್ರೈನಿಂಗ್ ಮಾಡೋಣ ಅಂಥೇಳಿ ಆಯಿತು ಅಂತ ಒಪ್ಕೊಳ್ತಾರೆ. ಒಪ್ಕೊಂಡು ನಾಟಕ ಕಲಿತಾ ಇರ್ತಾರೆ ಇವರು. ಯಾಕೆಂದರೆ ಅವಾಗ ಕಲಿದೇ ಒಂದು ಕಾನ್ಸಂಟ್ರೇಟ್ ಮಾಡಬೇಕಲ್ಲ ಅದು ಕಲೀದಕ್ಕೆ. ಇಂಥ ದಿವಸ ಅಂತ ಒಂದು ಫಿಕ್ಸ್ ಮಾಡ್ಕೊಳ್ತಾರೆ, ಇಂಥ ದಿವ್ಸಕ್ಕೆ ನಾವು ಆಡಬೇಕು ಕನ್ನಡ ರಾಜ್ಯೋತ್ಸವ ದಿವಸ ಹಿಂದಿನ ದಿವಸ ನೈಟು ಆಡಬೇಕು ಅನ್ನುವಂಥದ್ದೆಲ್ಲ ಒಂದು ಕಾರ್ಯಕ್ರಮ ಮಾಡಿಕೊಂಡು ಮಾಡ್ತಾಯಿರ್ತಾರೆ. ಅದ್ರ ಮಧ್ಯೆ ಎಲ್ಲ ಹಲವಾರು ಈ ಥರದವು ಸಣ್ಣ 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 ರೋ ಅಲ್ಲಿ ಹೊಡೆದು ಬಿಡೋರು, ಇಲ್ಲಿ ಹೊಡೆದು ಬಿಡು, ಈ ಥರದವು ನಡೀತಾನೇ ಇರ್ತವೆ ಕಂಟಿನ್ಯೂಸ್ ಆಗಿ. ಇದ್ರ ಮಧ್ಯೆನೂ ಈ ನಾಟಕ ಆಡ್ತಾನೆ ಇರ್ತಾರೆ. ಅದ್ರ ಮಧ್ಯೆ ಈ ಕಿಟ್ಟಿ ಆಗಲೇ ಎರಡು ಮೂರು ಕಡೆ ಅವನು ಬಂದು ಇವ್ರಿಗೆ ಏನಾದರೂ ಮಾಡಬೇಕು ಅಂತ ಅನ್ನುವಂಥ ಮೆಸೇಜು ಇವ್ರಿಗಾಗಲೇ ಬಂದಿರುತ್ತೆ.
ಓಕೆ
ಇವನು ಹಿಂಗೆ ಹಿಂಗೆ ಅವನು ಅವನು ಮಲಗ್ತಾ ಇಲ್ಲ, ಅವನು ಏನಾದರೂ ಬರಬೇಕು ಏನಾದರೂ ಮಾಡಬೇಕು ಅಂದ್ಬಿಟ್ಟು ಅಂತ ಅವನು ಬಂದು ಇಲ್ಲಿ ಇದರೊಳಗಡೆ ನಮ್ಮ ದೀಪಾಂಜಲಿ ನಗರ ಬರುತ್ತೆ ನೋಡಿ, ಅಲ್ಲಿ ಅವನು ಯಾರ್ದೋ ಸಂಬಂಧಿಕರ ಮನೆಯಲ್ಲಿ ಒಂದು ಕನ್ಸ್ಟ್ರಕ್ಷನ್ ಮನೆ ಒಳಗಡೆ ಬಂದು ಒಂದು ಹದಿನೈದು ಇಪ್ಪತ್ತು ಹುಡುಗರು ಉಳ್ಕೊಂಡು ಇವ್ರಿಗೆ ಯಾರಿಗಾದ್ರೂ ಒಬ್ರು ಹೊಡೆದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅಂತ ಪ್ಲ್ಯಾನ್ ಮಾಡಿರೋದೆಲ್ಲ ಈ ಗೋವಿಂದಂಗೆ ಗೊತ್ತಾಗಿರ್ತದೆ.
okay
ಗೋವಿಂದಕ್ಕೆ ಅವನಿಗೆ ಕೇರೇ ಇಲ್ಲ ಅವನಿಗೆ ಇವನದು ಅವನಿಗೆ ಅವನು ಯಾವ ಮಟ್ಟದ ಇದು ಇವನು ಅಂದರೆ ಫೈಟರು, ಅವನು ಅವನು ಎದುರುಗಡೆ ಏನಾರ ಸಿಕ್ಕಾಕಬಿಟ್ರೆ ಅಷ್ಟೇ, ಅವನು ಅವನೇನು ಮುಟ್ಟಕ್ಕೆ ಹೋಗಲ್ಲ, ಬಟ್ ಒಡಿಗೆ ಬಂದರೆ ಮಾತ್ರ ಬಿಡಲ್ಲ ಅವನು. ಆ ಥರ ಕ್ಯಾರೆಕ್ಟರ್ ಅವನು. ಕೊನೆಗೆ ಅವನ ಏ ಮೂರು ಜನ ಬರಲಿ ತಲೆ ಕೆಡ್ಸಿ ಹಾಕ್ಕೊಡ್ತೀರ, ಅವ್ನು ಬರಲಿ ಬಿಡ, ನಾವು ಹೊಡಿಗೆ ಹೋಯ್ತಾ ಇಲ್ವಲ್ಲ, ಈಗ ನಾವೇನು ಅವ್ನಿಗೆ ಹುಡುಕ್ತಾ ಇಲ್ವಲ್ಲ, ನಮ್ಮನ್ನು ಹುಡಿಕೊಂಡು ಬಂದರೆ ತಿಥಿ ಮಾಡಿಬಿಡೋಣ ನೋಡ, ನಾವು ಯಾರಿಗೂ ಹೊಡಿದ್ ಬೇಡ್ರಪ್ಪ, ನಾವು ಯಾರಿಗೂ ಮುಟ್ಟೋದು ಬೇಡ, ನಮ್ಮ ಹತ್ರ ಬಂದರೆ ಮಾತ್ರ ಅವ್ನು ಹಂಗೆ ಕಳ್ಸೋದು ಬೇಡ, ಅದು ನ್ಯಾಯ. ಅದು ಅವರು ಕರೆಕ್ಟು, ಅದು ಅವ್ರು ಹೇಳ್ತಿದ್ದು. ನಾವೆಲ್ಲಿಗೂ ಹೋಗೋದು ಬೇಡ, ಯಾವ ಯಾರಿಗೂ ಕೈ ಹಾಕೋದು ಬೇಡ, ನಾವು ನಮ್ದು ನಮಗೆ ಬಂದು ನಮಗೆ ಇಲ್ಲಿ ಏನಾರು ಧಮಕಿ ಹಾಕಿ ನಮ್ಮ ಹುಡುಗರ ಮೇಲೆ ಏನಾರು ಮಾಡಿದ್ರೆ ಮಾತ್ರ ನಮ್ಗೆ ವಾಪಸ್ ಕಳ್ಸೋದು ಬೇಡ ಅವ್ರಿಗೆ, ಅವ್ನು ತೆಗೆದೇ ಕಳ್ಸೋಣ ಕೈಯೋ ಕಾಲ್ನೋ. ಈ ಮಟ್ಟದಲ್ಲಿ ಇದ್ದಂಥ ಒಂಥರ ಈ ಕವರೇಜ್ ರೌಡಿಸಮ್ ಅಂತ ಕರಿತೀವಿ ನಾವು ಅದಕ್ಕೆ. ಅಫೆನ್ಸ್ಗಿಂತ ಡಿಫೆನ್ಸ್ ರೌಡಿಸಮ್ ಜಾಸ್ತಿ, ಅದು ತಿಮ್ಮೇನಹಳ್ಳಿ ಗ್ಯಾಂಗ್ ಹತ್ರ ಜಾಸ್ತಿ ಇದ್ದದ್ದು.
okay
ಆ ಕಾರಣಕ್ಕೋಸ್ಕರನೇ ಇವರಿಬ್ಬರ ಮಧ್ಯೆ ಬೇಗ ವೈರತ್ವ ಬರಲಿಲ್ಲ.
okay okay
ಯಾರು ತಮ್ಮಯ್ಯ ಮತ್ತು ಗೋವಿಂದನ ಮಧ್ಯ ಅಫೆನ್ಸ್ ಆವಾಗ ಕಮ್ಮಿ ಆಗ್ತದಲ್ಲ, ಆ ಕಾರಣಕ್ಕೆ ಅಫೆನ್ಸ್ ಆದರೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಇವ್ರಿಗೆ ಗೇಟ್ ಬಿಡುತ್ತೆ, ಇವ್ರು ತಪ್ಪಿಸ್ಕೊಂಡು ಓಡಾಡಬೇಕು, ಕೇಸ್ಗಳಾಗ್ಬಿಡ್ತಾವೆಲ್ಲ. ಬಟ್ ಡಿಫೆನ್ಸ್ ರೌಡಿಸಮ್ ಮೇಲೆ ಕಮ್ಮಿ ಆಗ್ತದೆ. ಪೊಲೀಸರು ಹೌದಲ್ಲ ಇವ್ರು ಹೋಗಲ್ಲ ನನ್ನ ಮಕ್ಕಳು ಇವ್ರು ನೋಡಿ ಎಲ್ಲೆಲ್ಲಿಂದನೋ ಬರ್ತಾರೆ ಅಂತ ಒಳಗಡೆನೆ ಮೋರಲಿ ಅವ್ರಿಗೆ ಸಪೋರ್ಟ್ ಮಾಡೋಕೆ ಹೋಗ್ತಾ ಇರ್ತಾರೆ ಪೊಲೀಸ್ನವ್ರುಗಳು ಸಹ. ಹೌದಲ್ವ ಇವ್ರು ಹೋಗಲ್ವಲ್ಲ, ಈ ಏರಿಯಾಗೆ ಬರ್ತಾರೆ ಬೇರೆಯವರು ಅಂತೇಳಿ ಅಂತ ಅಂಥ ಒಂದು ಈ ರೌಡಿಸಮ್ನ ಇವರು ಅಫೆನ್ಸ್ ರೌಡಿಸಮ್ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಅದ್ರ ಮಧ್ಯೆ ನಾಟಕ ಕಲಿತಾ ಇರ್ತಾರೆ. ನಾಟಕ ತುಂಬ ಚೆನ್ನಾಗಿ ಕಲಿತಾರೆ, ನಾಟಕ ಎಲ್ಲ ಭಾಳ ಸಿಸ್ಟಮೆಟಿಕ್ಕಾಗಿ ಎಲ್ಲ ತಯಾರಿ ಆಯ್ತದೆ. ಆಮೇಲೆ ಆ ಒಬ್ಬಳು ಯಾರು ಈ ಡ್ಯಾನ್ಸ್ ಮಾಡೋಕ್ಕೆ ಒಂದು ಒಂದು ಲೇಡಿ ರೋಲು ಅವರೆಲ್ಲ ಬೇಕಲ್ಲ, ಆವಾಗ ಅದಕ್ಕೆ ಒಂದು ದೊಡ್ಡ ಕಾಂಪಿಟೇಷನ್ ಆಯ್ತದೆ.
okay
ಆವಾಗೆಲ್ಲ ಸುಮಾರು ಅರ್ಧಂಬರ್ಧ ಪಿಕ್ಚರಲ್ಲಿ ನಾಟಕಗಳು, ರವೀಂದ್ರ ಕಲಾಕ್ಷೇತ್ರ, ಗುಬ್ಬಿ ರಂಗಮ, ಏನೇನೋ ಒಳ್ಳೊಳ್ಳೆ ರಂಗಮಂದಿರಗಳಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಯಾರು ಟಾಪ್ ಆಗಿರ್ತಾರೋ ಅವ್ರನ್ನೇ ಕರ್ಕೊಬರ್ಬೇಕು ನಾವು ಇಲ್ಲಿಗೆ ಅಂತ ಅನ್ನುವಂಥ ಒಂದು ದೊಡ್ಡ ತೀರ್ಮಾನದಲ್ಲಿ ಕರ್ಕೊಬರ್ತಾರೆ. ಒಂದು ಇಬ್ಬರು ಲೇಡೀಸ್ ಕರ್ಕೊಬರ್ತಾರೆ. ಕರ್ಕೊಬಂದಾಗ ಅವ್ರು ಲೇಡಿ ರೋಲ್ಗಳು ಮಾಡಬೇಕು ಇಬ್ಬರದು. ಅದು ಒಬ್ಬನ ದಾಸನಿಗೊಂದು ರೋಲು ಮತ್ತು ಹರಿಗೊಂದು ರೋಲು, ಎರಡು ರೋಲಲ್ಲಿ ಹೆಣ್ಣು ಹೆಣ್ಮಕ್ಳದ್ದು ಹೆಣ್ಣು ಗಂಡ್ತಿರು ಹೆಂಡ್ತಿದಿರ್ದು ಇದಿರ್ತದೆ, ರೋಲ್ಗಳಿರ್ತವೆ. ಸರಿ ಆಯಿತು, ಅವರು ಒಂದೊಂದು ವಾರ ಎಲ್ಲ ಬರ್ತಾಯಿದ್ರು, ಎಲ್ಲ ಮಾಡಿ ಅವರು ಪ್ರಾಕ್ಟೀಸ್ ಮಾಡಿ ಓ ಇತ್ತಾನೆ ಅವೆಲ್ಲ ಹಲವಾರು ಜನಗಳ ಜೊತೆ ಮಾಡಿರ್ತಾರೆ ನಾಟಕಗಳೆಲ್ಲ. ಅವ್ರಿಗೆ ನಾವು ಮಾಡಿದ್ದೀವಿ ಏನಿಲ್ಲ, ನೀವು ಅವತ್ತೊಂದು ದಿವಸ ಕರೆದ್ರು ನಾವು ಮಾಡ್ತೀವಿ ಅಂತೇಳಿ ಆದಮೇಲೆ ಅವ್ರಿಗೆ ಬನ್ನಿ ನಿಮ್ಗೆ ದುಡ್ಡು ಕೊಟ್ಟಿದ್ದೀವಲ್ಲ ಒಂದು ವಾರ, ಗೊತ್ತಲ್ಲ ನಿಮಗೆಲ್ಲ, ಸುಮ್ಮನೆ ಹುಡುಗರುಗಳಿರ್ತಾರೆ, ಕರ್ಸುಗುರು ಬರಲಿ, ಏನು ದುಡ್ಡು ಕೊಟ್ಟಿದ್ದೀವಲ್ಲ ಬರಲಿ, ಒಂದು ಪ್ರಾಕ್ಟೀಸು ಆಯಿತು ಚೆನ್ನಾಗಿ ಆಗಿ ಅಂತೇಳಿ ಅವರು ಯಾವ್ರಿಗೂ ಯಾ ತಲೆಕೆಟ್ಟು ನನ್ನ ಮಕ್ಕಳುಗಳೇ ಅವರು ಹೇಳಿದ್ರು ಕೇಳಲ್ವಲ್ಲ, ಆಯಿತು ಬಂದು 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 ಹೋಗ್ತಿದ್ರು.
ಹ್ಞೂ ಹ್ಞೂ
ಆಗ ಒಂದು ದಿವಸ ಈ ಕರ್ಕೊಂಡು ಅವ್ರಿಗೆ ಆಟೋ ರಿಕ್ಷಾದಲ್ಲಿ ಅವು ಹೆಂಗಿತ್ತು ಪರಿಸ್ಥಿತಿ ಅಂತ ಅಂದರೆ, ತಿಮ್ಮೇನಹಳ್ಳಿಗೆ ಕಡೆಗೆ ಅಂತಂದರೆ ಟೋಲ್ ಗೇಟ್ ಹತ್ರ ನಿಲ್ಲಿಸ್ಬಿಡ್ತಾರೆ ನನ್ನ ಮಕ್ಕಳು ಆಟೋ ರಿಕ್ಷಾನ,
ಓಕೆ. ಹ್ಞೂ ಯಾಕೆ ಒಳಗಡೆ ಬರಲ್ಲ?
ಒಳಗಡೆ ಹೋಗೋದೇ ಇಲ್ಲ ಅವರು.
ಹ್ಞೂ ಹ್ಞೂ
ಯಾಕ್ರು ಅಂದರೆ ಅಯ್ಯೋ ಸಾರ್ ಅಲ್ಲಿ ಹೋದ್ರೆ ನಮ್ಮ ಏನಾದ್ರು ಕಿರಿಕ್ ಮಾಡಿ ಹೊಡಿತಾರೆ ಸಾರ್ ಇವರು, ಯಾವ ಕಿರಿಕ್ ಇವ್ರು ಹೋದರೆ ಎಷ್ಟು ಯಾಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರೆ ಮಾಗಡಿ ರೋಡಿಂದ ಮಾಗಡಿಯಿಂದನೋ ಇದರಿಂದನೋ ಮೆಜೆಸ್ಟಿಕ್ಕಿಂದನೋ ಹೋಗ್ತಾರೆ, ಹಾಂ ಅಷ್ಟು ಕೊಡು ಅಂತ ಕೇಳಿದ್ರೆ ಹಿಕ್ತಾರೆ. ಅವನು ಆಟೋದವನು ಇಪ್ಪ ಮೂವತ್ತು ರೂಪಾಯಿ ತಗೋತಾನೆ, ನೀನು ಐವತ್ತು ಕೇಳ್ತೀಯ ನನ್ನ ಮಗನೇ, ತಿ ಮೆಜೆಸ್ಟಿಕ್ಕಿಂದ ತಿಮ್ಮೇನಹಳ್ಳಿಗೆ ಎಷ್ಟು? ಹಾಂ ಹಾಕು ತಲೆ. ಇನ್ನೊಂದು ಸಾರಿ ಏನಾದ್ರು ಎಕ್ಸ್ಟ್ರಾ ಇಪ್ಪತ್ತು ರೂಪಾಯಿ ತಗೊಂಡೆ ಬೇರೆ ಯಾರಿಗಾದರೂ ಚೌಕಾಸಿ ಮಾಡಿದ್ರು ಇಕ್ತಾರೆ. ನೀನು ಇಷ್ಟೇ ತಗೋಬೇಕು, ನೀನು ಯಾಕೆ ಅಷ್ಟು ತಗೋತೀಯ? ಒಬ್ಬೊಬ್ರ ಹತ್ರ ಒಂದೊಂದು ಥರ ತೊಗೋತೀರಾ. ತಿಮ್ಮೇನಹಳ್ಳಿ ಅಂದಮೇಲೆ ಒಂದೇ ನ್ಯಾಯ, ಎಲ್ರಿಗೂ ಒಂದೇ ಥರ ತೊಗೋಬೇಕು, ಈ ಥರ ಮೆಂಟಾಲಿಟಿಗಳು. ಹಿಂಗೆ ಆಟೋ ರಿಕ್ಷಾಗಳು ಟೋಲ್ ಗೇಟಲ್ಲಿ ಬಿಟ್ಬಿಡ್ತಾರೆ. ಸರಿ ಆಯಿತು, ಹಿಂಗೇ ನಡೀತಾ ಇತ್ತು ಆ ಭಾಗದಲ್ಲಿ ಸುಮಾರು ಇಂಥದ್ದೆಲ್ಲ ಗೊತ್ತಿಲ್ಲದೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಈ ಥರದ್ದೆಲ್ಲ ಒಳಗಡೆ ಸಮಾಜದಲ್ಲಿ ನಡ್ಕೊಂಡು ಹೋಗ್ತಾನೆ ಇರ್ತದೆ, ನಡೀತಾ ಇತ್ತು. ನಾಟಕ ಎಲ್ಲ ಹತ್ತತ್ರ ಬಂತು, ಎಲ್ಲ ಸೇರಿಕೊಂಡ್ರು, ತುಂಬ ಜನನೂ ಆಯಿತು ಎಲ್ಲ. ಆವತ್ತು ಎಲ್ಲ ತುಂಬ ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಅವ್ರನ್ನೂ ಕರೆಸಿ ಪೂರ್ತಿ ಎಲ್ಲ ಇವನ್ ಪಂಟ್ರುಗಳೆಲ್ಲ ಇದ್ದರು ನೋಡಿ, ಯಾರು ಇವರು ಇವನ ಕಡೆ ಇರೋರು ಎಲ್ಲರೂ ಬನ್ನಿ ನಾಟಕಕ್ಕೆ ಅಂತ ಈ ಕಡೆ ಇವ್ರನ್ನೆಲ್ಲರನ್ನೂ ಕರೆದ, ಈ ಜಡ್ರಳ್ಳಿ ಕೃಷ್ಣನ ಗ್ಯಾಂಗು, ಆಮೇಲೆ ಆ ಕಡೆ ಸೈಡು ಇವನು ಕೊರಂಗು ಅವ್ರಿಗೆಲ್ಲನೂ. ಯಾಕೆಂತಂದರೆ ಇವ್ರಿಗೆಲ್ಲ ವೈರತ್ವಗಳಿಲ್ಲ ಇನ್ನೂ, ಅವರೆಲ್ಲ ಒಂದೇ ಸ್ಥ ಎಲ್ಲ ವಿರೋಧ ಅಲ್ವಾ, ಜಯರಾಜ್ಗೆ ವಿರೋಧ ಇದ್ದಂಥ ಗುಂಪುಗಳೆಲ್ಲ ಅವರೆಲ್ಲ ಅಲ್ಲ. ಆಗ ಅವ್ರನ್ನೆಲ್ಲರನ್ನೂ ಕರೆದ್ಬಿಟ್ಟು ಅವ್ನ ಮುಂದೆ ಕೂರಿಸಿ ಅವ್ರಿಗೆಲ್ಲ ಹಾಂ ಅವರೆಲ್ಲ ಫುಲ್ ಟೀಮ್ನೆಲ್ಲ ಮುಂದೆ ಎಲ್ಲ ಕೂರಿಸಿ ಎಲ್ಲ ನಾಟಕನ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲ ರೆಡಿಯಾಗಿ ಕೂತ್ಕೊಡ್ತಾರೆ.
ಹ್ಞೂ ಹ್ಞೂ
ಆದ ತಕ್ಷಣವೇ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಮಳೆ ಶುರುವಾಗ್ಬಿಡ್ತದೆ.
ಅಯ್ಯೋ, ಔಟ್ಡೋರ್ ಇದು.
ಔಟ್ಡೋರ್ ನಾಟಕ ಎಲ್ಲ ಆಯ್ತದೆ, ಸು ಆಯ್ತದೆ.
ಹ್ಞೂ ಹ್ಞೂ
ಸುಮಾರು ಹಿಂಗೆ ಆಗಿ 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 ಭಾಳ ಸುಮಾರು ಒಂದೂವರೆ ಎರಡು ಗಂಟೆವರೆಗೂ ಮಳೆನೇ ಬಿಡಲ್ಲ. ಕೊನೆಗೆ ಆಮೇಲೆ ಅಲ್ಲೇ ಒಳಗಡೆ ಸ್ಕೂಲ್ನೆಲ್ಲ ತೆಗೆಸ್ತಾನೆ, ಒಳಗಡೆ ಹೊಟ್ಟೋಗ್ಬಿಡ್ತಾರಲ್ಲ, ನಾಟಕ ಆಡಲೇಬೇಕಲ್ಲ. ಇನ್ನು ಸ್ಕೂಲ್ಗಳೆಲ್ಲ ಓಪನ್ ಮಾಡಿಸ್ತಾನೆ. ರಾತ್ರಿ ಬಂದು ಮೇಷ್ಟ್ರ ಕೈಲಿ ಕೀ ಇಸ್ಕೊಂಡು ಬಂದು ಒಳಗೆ ಕೂತ್ಕೊಳ್ಳಿ, ನಾಟಕ ಬ ನಿಂತೋಯ್ತದೆ ಮಳೆ ಅಂತ ಹೇಳ್ಬಿಟ್ಟು ಅಂತೇಳಿ ಒಂದೂವರೆ ಹಂಗೆ ಆಲ್ಮೋಸ್ಟು ನಾಟಕ ಮಳೆಯೆಲ್ಲ ನಿಲ್ತದೆ, ಪ್ರಾರಂಭ ಮಾಡ್ತಾರೆ. ಅಷ್ಟೊತ್ತಿಗೆ ರೆಗ್ಯುಲರಾಗಿ ಆಲ್ಮೋಸ್ಟ್ ಅಲ್ಲಿ ನಿದ್ರೆ ಮಾಡೋಕ್ಕೆ ಅರ್ಧ ಜಾರ್ಬಿಡ್ತಾರೆ ಅಲ್ಲಿ.
ಕರೆಕ್ಟ್. ಹ್ಞೂ
ಆವಾಗೇನಾಗುತ್ತೆ, ಆ ನಾಟಕದ ಒಳಗಡೆ ನಾಟಕ ಆಡ್ತಾ ಇರುವಂಥ ಸಮಯದಲ್ಲಿ ನಾಟಕಕ್ಕೆ ಒಂದು ಸೀನ್ ಇರುತ್ತೆ. ಆ ಸೀನ್ ಏನು ಅಂತಂದರೆ, ಈ ಕೋಳಿ ಕೋಳಿ ಸಾಕೋದು ಇರ್ತಾವಲ್ಲ ಗೂಡುಗಳು, ಕೋಳಿ ಅಂಗಡಿ ಒಂದು ಸೀನ್ ಇರುತ್ತೆ. ಆ ಕೋಳಿ ಅಂಗಡಿ ಸೀನು ಈ ನಮಗ ನಾಟಕದವನು ತಂದಿರಲ್ಲ.
ಈ ಸೀನ್ ಬಿಡ್ತಾರಲ್ಲ ಅವಾಗ, ಹಾಗೆ ಆ ಸೀನ್ರಿ ಬ್ಯಾಕ್ ಡ್ರಾಪ್ ಅವ್ರು ಏನೇನು ನಮ್ಮಲ್ಲಿ ಬರ್ತವೆ ನಾಟಕದಲ್ಲಿ, ಇಂಥ ನಾಟಕಕ್ಕೆ ಯಮಲೋಕಕ್ಕೆ ಏನೇನು ಬರ್ತದೆ ಅಂತ ಕೊಟ್ಬಿಟ್ರೆ ಲಿಸ್ಟ್ ತೊಗೊಂಬಂದ್ಬಿಡ್ಬೇಕು.
ಓ ಹಾಗೆ ಹಿಂದೆ ಸೀನ್ರಿ, ಹಾಂ, ಹಿಂದೆ ಒಂದು ಬ್ಯಾಕ್ ಡ್ರಾಪು.
ಅವನು ಲೆಕ್ಕ ಇವ್ರೇನು ಹೇಳುವಂಗಿಲ್ಲ ಅಂತ ಎಲ್ಲ ಸೀನರಿಗಳ ತಂದುಬಿಡ್ತಾರೆ. ಅದರಲ್ಲಿ ಇವರು ಭಾಳ ಇಂಪಾರ್ಟೆಂಟ್ ಅದು ಕೋಳಿ ಅಂಗಡಿ ಸೀನ್ ತರಲಿಲ್ಲ ಅವರು.
ಹ್ಞೂ ಹ್ಞೂ
ಆಮೇಲೆ ಇವ್ರು ಯೋ ನಮಗೆ ಏನು ಹಿಂಗಾಗೋಯ್ತು, ಮುನ್ ಇಂಪಾರ್ಟೆಂಟ್ ಅಲ್ಲ ಕೋಳಿ, ಹೌದಲ್ಲ, ಏ ಕೆಲಸ ಮಾಡ್ರೋ, ಏ ಈ ಅಲ್ಲಿ ಇದು ಕಡೆಗೆ ಹೋಗಿ ಗೋಪಾಲ್ಪುರನೋ ಇಲ್ಲ ಮಾಗಡಿ ರೋಡ್ ಕಡೆನೋ ಅಲ್ಲಿ ಹೋದರೆ ಸುಮಾರು ಇದಾವಲ್ಲ ಕೋಳಿ, ಇವು ಎತ್ ಬೆ ಒಂದು ಏಳೆಂಟು ಕೋಳಿ ಬಾಕ್ಸ್ಗಳಿರ್ತಾವಲ್ಲ, ಇಟ್ಟಿರ್ತಾರಲ್ಲ, ಆಚೆ ಇರ್ತಾವಲ್ಲ, ಎತ್ಕೊಂಬಂಬಿಡಿ ಹೋಗಿ ಅಂತ ಅಂದ್ಬಿಟ್ಟು ಒಂದು ನಾಲ್ಕು ಜನ ಕಳಿಸ್ಕೊಡ್ತಾರೆ.
ಯಾರೋ ಇವರು
ಈ ಗೋವಿಂದನು ಗೋವಿಂದ ಹೇಳ್ಬಿಟ್ಟು ಹೋಗಿ ಎತ್ಕೊಂಡು ಬನ್ನಿ, ಬೆಳಗ್ಗೆ ತಗೊಂಡೋಗ್ಬಿಟ್ಟು ಇಟ್ಬಿಡೋಣ, ಮುಗ್ದಾದ್ಮೇಲೆ ಮುಂದೆ ಒಂದು ಟೇಬಲ್ ಹಾಕಿಬಿಟ್ರೆ ಅಲ್ಲಿಗೆ ಕೋಳಿ ಅಂಗಡಿ ಆಗ್ಬಿಡ್ತದೆ ಅನ್ನುವಂಥದ್ದು ಒಂದು ಐಡಿಯಾ ಎಲ್ಲ ಮಾಡ್ಕೊಳ್ತಾರೆ. ಆಮೇಲೆ ಏನಾಗುತ್ತೆ, ಆಯಿತು ಪಿಚ್ಚ ಇದು ನಾಟಕ ಶುರುವಾಯಿತು, ನಡೀತಾ ಇದೆ, ಎಲ್ಲ ಆಗ್ತು. ಇವ್ರು ಎತ್ಕೊಬರಕ್ಕೆ ಹೋಗ್ತಾರೆ, ಯಾಕೆಂದರೆ ಬೇಗ ಎತ್ಕೊಬರ್ಬೇಕಲ್ಲ, ಅವ್ರು ಬೇಗ ಬಂದ್ಬಿಡ್ತದೆ ಸೀನ್ ಅದು ಅಂತ. ಮಧ್ಯ ಮಧ್ಯೆ ಒಂದೊಂಚೂರು ಮಳೆ ಬರ್ತಾದೆ, ಸ್ವಲ್ಪ ಜನ ಕೂತ್ಕೊಂಡು, ಯಾಕೆಂದ್ರೆ ಆ ಊರವರೆಲ್ಲ ಭಾಳ ಏನೋ ಆಡ್ತಾರೆ ಕುಂತವ್ರೆ ಅಂತೇಳಿ ಪಾಪ ಅವರು ಹೋಗ್ತಾಯಿಲ್ಲ, ಹಂಗೆ ಕುಂತೆವ್ರೆ ಅವರೂ. ಆಮೇಲೆ ಇವರು ಹೋದವರೆಲ್ಲ ಒಂದೊಂದು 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 ಎತ್ಕೊಂಡು ಬರ್ತಾರೆ ಅವರು. ಆಮೇಲೆ ಇನ್ನೊಬ್ಬ ಅದರಲ್ಲಿ ಹೋದವರಲ್ಲಿ ಈ ಬಾಲ ಕಾಳ ಅಂತಿರ್ತಾನೆ ಅವನು, ಒಬ್ಬ ಕಾಳ ಬರ ಬಂದಿರೋದೇ ಇಲ್ಲ ಅವನು. ಹೋದವನು ಇವನು ಎಲ್ಲೇ ಅವನು ಎಲ್ಲೋದು ಅಲ್ಲೇನು ಮಾಡ್ಬಿಟ್ಟಿರ್ತಾರೆ, ಕಾ ಇಟ್ಟಿರ್ತಾರಲ್ಲ ಅಲ್ಲಿ ಎರಡು ಮೂರು ಕಡೆ, ಅಲ್ಲಿ ವೈರ್ಗಳು ಹಾಕ್ಬಿಟ್ಟು ಒಂದು ಎಲ್ಲ ಒಂದ್ಕೊಂದು ಒಂದ್ಕೊಂಡು ಒಂದ್ಕೊಂಡು ಜಾಯಿಂಟ್ ಹೊಡೆದ್ಬಿಟ್ಟಿರ್ತಾರೆ. ಆ ಕೋಳಿ ಬಾಕ್ಸ್ಗಳಿರ್ತಾವೆ ನೋಡಿ ಅಂಗಡಿಗಳಲ್ಲಿ, ನೀವು ಬಿದ್ದೋಗ್ಬಿಡ್ತವೆ ಏನಾರು ಜಾರ್ಕೊಂಡು ಒಂದು, ಆಮೇಲೆ ಇದಾಗ್ಬಿಡ್ತವೆ, ಇಲ್ಲ ಯಾರು ಎತ್ಕೋಗ್ಬಿಡ್ತಾರೆ, ಇದೆಲ್ಲ ಎಲ್ಲ ಕಡೆ ಹೋಯ್ತು.
ಎಲ್ಲಿ ಅಲ್ಲಿ ಅಂಗಡಿಗಳಲ್ಲಿ, ಹಾಂ ಓಕೆ.
ಹಿಂಗೆ ಬಿಚ್ಚುಕ್ಕೆ ಆಗಿ ಅಷ್ಟೊಂದು ಟೈಟಾಗಿ ಬಿಚ್ಚಿಬಿಟ್ಟಿರ್ತಾರೆ. ಅದ್ರಲ್ಲಿ ಇವನು ಏನೇನೋ ಮಾಡಿ ಕಾಳ ಎಲ್ಲ ಬಿಚ್ಕೊಂಡು ಎತ್ಕೊಂಡು ಒಂದು ಕೆಲವು ಜನ ನಾಲ್ಕು ಜನ ಹೋಗಿದ್ರಲ್ಲ, ಒಂದೊಂದು ಒಂದೊಂದು ಹೊತ್ಕೊಬರ್ತಾರೆ. ಇವನು ಬಾಲ್ ಕಾಣಿಸೋದೇ ಇಲ್ಲ, ಅವ್ನು ಕಾಳ ಕಾಣಿಸೋದೇ ಇಲ್ಲ. ಇವ್ರು ಬಂದ್ಬಿಡ್ತಾರೆ, ಮೂರು ಜನ ಎಲ್ಲ ಬರ್ತಾರೆ, ಇವ್ನು ಕಾಣಿಸ್ ಎಲ್ಲೋ ಹೋದ ಅವನು. ಆಮೇಲೆ ಇವ್ರಿಗೆ ಒಂದ ಒಂದೂವರೆ ಆಯಿತು, ಎರಡಾಯಿತು, ಮೂರಾಯಿತು, ಬರಲೇ ಇಲ್ಲ. ಏ ಎಲ್ಲೋ ಮ ಸವಸ ಬೇಡ ಇದು ಅಂದ್ಬಿಟ್ಟು ಅಂದ್ಬಿಟ್ಟು ಹೊಟ್ಟೋಗ್ಬಿಟ್ಟವನೇ ಕಣೋ, ಹೋಗ್ಬಿಟ್ಟವನು ಇವನು ಮನೆ ಕಡೆ ಹೊಟ್ಟೋಗ್ಬಿಟ್ಟಿರೋ ಬಿಡಿ ಅಂತ ಹೇಳ್ಬಿಟ್ಟು ಅಂತ ಇರೋದ್ರಲ್ಲೇ ನಾಟಕನ ನಡೆಸ್ಕೊಂಡು ಹೋಗ್ತಾವ್ರೆ.
ಹ್ಞೂ ಹ್ಞೂ
ಇವರು ಎಲ್ಲ ರೌಡಿಗಳೇ ಎಲ್ಲ ಫುಲ್ಲು ಎಷ್ಟು ಅಂತಿರ್ತಾರೆ, ಮಳೆ ಎಲ್ಲ ಕಾ ಸ್ವಲ್ಪ ಕಮ್ಮಿ ಅಂತ ಕಣೆ ಎಲ್ಲ ಖಾಲಿ ಆಗಿಬಿಡ್ತಾರೆ. ಒಂದು ನೂರು ಜನದಷ್ಟು ಉಳ್ಕೋತಾರೆ ಅಲ್ಲಿ, ನಡೀತಾ ಇರ್ತದೆ, ಇನ್ನೂ ಮುಗ್ದಿರಲ್ಲ ನಾಟಕ.
ನಾಟಕ ಹ್ಞೂ
ಯಾಕೆಂದರೆ ಇದ್ದುದೇ ಮೂರು ಗಂಟೆ, ಮಳೆ ಮಾಡ್ಕೊಡೋಕೋ ನಾಟಕನ ಮಳೆ ನಡ್ಸ್ಕೊಡೋದೇ ಇಲ್ಲ. ಅದ ಅದು ಒಂಬತ್ತು ಗಂಟೆಗೆ ಪ್ರಾರಂಭ ಆದರೆ ಒಂಬತ್ತುವರೆಗೆ ಹನ್ನೆರಡು ಗಂಟೆಗೆ ಮುಗ್ದೋಗ್ಬಿಡ್ಬೇಕಾಯ್ತು ರಾತ್ರಿನಲ್ಲಿ.
ರಾತ್ರಿ ಒಂಬತ್ತುವರೆ. ಓಕೆ
ಈ ಶುರುವಾದದೇ ಒಂದೂವರೆಗಲ್ಲ ಮಳೆಗೆ.
ಓಕೆ
ಆಮೇಲೆ ಏನಾಯಿತು, ಸುಮಾರು ಒಂದು ಐದೂವರೆ ಟೈಮು, ಅಯ್ಯ ಇನ್ನೇನು ನಾಟಕ ಮುಗಿತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತೆಲ್ಲ ಇನ್ನೇನು ಫೈನಲ್ಗೆ ಬಂದದೆ ಅಂದಾಗ ಬಂದ ತಕ್ಷಣವೇ ಅಲ್ಲಿ ಗೋವಿಂದ ಮತ್ತು ಇವನು ಎಲ್ಲ ಎಲ್ಲ ಕೂತ್ಕೊಂಡಿದ್ರಲ್ಲ ಡ್ರೆಸ್ ಹಾಕ್ಕೊಂಡು ಸೀನಲ್ಲಿ ಬಂದರು. ಸೀನಲ್ಲಿ ಬಂದ ಒಳಗಡೆ ಬಂದ ತಕ್ಷಣವೇ ಗೋವಿಂದ ಅಲ್ಲಿ ನಿಂತ್ಕೊಂಡಿದ್ನಲ್ಲ, ಸರಿ ಇಬ್ಬರು ಪೊಲೀಸರು ಬಂದರು, ಗೋವಿಂದನ ಹಿಡ್ಕೊಂಡು ಬಿಗಿ ಹಿಡ್ಕೊಂಡಿದ್ದು ಎಳ್ಕೊಂಡು ಹೊರ್ಟೋಗ್ಬಿಟ್ರು.
ಓ, ನಾಟಕದಲ್ಲೇ?
ಅಂದರೆ ನೋಡ್ತಾಯಿದ್ರು ಎಲ್ಲ ಪೊಲೀಸರು, ಅಲ್ಲಿ ಪೊಲೀಸ್ದು ಎಲ್ಲ ಇತ್ತದ್ರ ಒಳಗಡೆ ಎಲ್ಲ ನಾಟಕದಲ್ಲಿ ಪೊಲೀಸರು ಎಳ್ಕೊಂಡು ಹೊರ್ಟೋಗ್ಬಿಟ್ರು. ಆಮೇಲೆ ಸರಿ ಏನಾಗೋಯ್ತು, ಆ ಗೋವಿಂದ ಇನ್ನೊಬ್ಬ ಕರಿ ನರಸಿಂಹ ಅವರಿಬ್ಬರು ಇದ್ರಲ್ಲ, ಅವರಿಬ್ಬರನ್ನೂ ಎತ್ತಾಕೊಂಡು ಹೋಗ್ಬಿಟ್ರು. ಅವ್ರು ಇಂಪಾರ್ಟೆಂಟು ರೋಲಲ್ಲಿ ಹಿಡ್ಕೊಂಡು ಕರ್ಕೊಂಡೋದ್ರು. ಆಯ್ತು, ಪೊಲೀ ಇವ್ರು ನೋಡ್ತಾ ಇದ್ದವರೆಲ್ಲ ನೋಡ್ತಾನೆ ಇದ್ದರು, ಏನಿದು ಕರ್ಕೊಂಡೋಗ್ಬಿಟ್ರಲ್ಲ ಅವ್ರನ್ನ, ನೋಡು ಹೆಂಗಿದು ಕತೆ. ಆಮೇಲೆ ಏನಾಯಿತು ಏನು, ಆಮೇಲೆ ರಿಯಲ್ ಪೊಲೀಸರು ಕರ್ಕೊಂಡು ಹೋಗ್ಬಿಟ್ಟಿರೋದು ಅವ್ರನ್ನ ಅಂತ ಇವ್ರಿಗೆಲ್ಲ ಜನಕ್ಕೆಲ್ಲ ಶಾಕು, ಯಾಕೆ ಕರ್ಕೊಂಡು ಹೊಟ್ಟೋಗ್ಬಿಟ್ರು.
ಓಕೆ.
ಅಷ್ಟೊತ್ತಿಗೆ ಏನಾಗೋಗ್ಬಿಟ್ಟದೆ ಪರಿಸ್ಥಿತಿ, ಅಲ್ಲಿ ಯಾವುದು ಈ ಎತ್ಕೊಬತ್ತಿದ್ನಲ್ಲ ಕಾಳ ಎತ್ಕೊಂಡು ಬರ್ತಾ ಇರ್ಬೇಕಾದಾಗ ಮಾಗಡಿ ರೋಡು ಮೋರಿ ಬರುತ್ತೆ ನೋಡಿ, ಮಾಗಡಿ ರೋಡ್ದು ಇವಾಗ ಮೆಟ್ರೋ ಬರುತ್ತಲ್ಲ, ಆ ಮೆಟ್ರೋ ಪಕ್ಕದಲ್ಲಿ ಒಂದು ದೊಡ್ಡದು ಆ ಕಡೆಯಿಂದ ಮೇಲ್ಗಡೆಯಿಂದ ನೀರು ಬರುತ್ತೆ ನೋಡಿ, ವೃಷಭಾವತಿ ಇದು.
ಹ್ಞೂ, ಕಾಳ.
ವೃಷಭಾವತಿ ಅಂದರೆ ಈ ಕಡೆ ಮೇಲ್ಗಡೆಯಿಂದ ಬಾಗೋದು ಹರಿಶ್ಚಂದ್ರ, ಆ ಒಂದು ದೊಡ್ಡ ಮೋರಿ ಹೋಗುತ್ತಲ್ಲ, ಅದು ಹೋಗಿ ಮತ್ತೆ ಮೈಸೂರು ಇದರ ನಮ್ಮ ದೇವಸ್ಥಾನ ಹತ್ರ ಸೇರಿಕೊಳ್ಳುತ್ತೆ. ಆ ಮೋರಿ ಹತ್ರ ತೊಗೊಬಂದು ಹಿಂಗೆ ಇಟ್ಕೊಂಡು ಕೂತ್ಕೊಂಡವನೇ. ಅಲ್ಲಿಂದ ಒತ್ಕೊಂಡು ಒತ್ಕೊಬಂದಿದ್ದಾನೆ ಅದನ್ನ, ಇದನ್ನು ಒಂದು ಬಾಕ್ಸ್ನ ಅಲ್ಲೇ ಮೋರಿ ಮೇಲೆ ಇಟ್ಬಿಟ್ಟು ಹಿಂಗೆ ಕೂತ್ಕೊಂಡಿದ್ದಾನೆ. ಕೂತ್ಕೊಂಡು ಅಲ್ಲಿ ಹಿಂದ್ಗಡೆ ಸೈಡು ಹಂಗೆ ಕೂತ್ಕೊಂಡಿದ್ದಂಗೆ ಏನು ಮಾಡಿದ್ದಾನೆ, ಹಂಗೆ ಬಿದ್ದೋಗ್ಬಿಟ್ಟವನೆ
ಶೇ, ಯಾರೋ ಒಂದು ಕಾಳ ಎಲ್ಲಿ ಅದರೊಳಗೆ ಮೋರಿ ಒಳಗಡೆ ಬೇಕು
ಕಾಳ ಮೋರಿ ಒಳಗಡೆಗೆ. ಆ ಮೋರಿ ಸ್ವಲ್ಪ ಸೈಡಿಗೆ ಬಂದಿದ್ದಾನಲ್ಲ, ಇನ್ನೊಂದು ಚೂರು ಬಿದ್ದರೆ ನೀರಿಗೆ ಬಿದ್ದುಬಿಡುವ, ಸೈಡಿಗೆ ಬಿದ್ದ ಅಲ್ಲೋಗಿ ಕಲ್ಲು ಬಿದ್ದವನೇ, ಕಲ್ಲು ಮೇಲೆ ಬಿದ್ದವನಲ್ಲ, ಕಲ್ಲು ಈ ಕಡೆ ಎಲ್ಲ ತರ್ಚೋಗಿದೆ, ಕಲ್ಲು ಏಟು ಬಿದ್ದು ಅಲ್ಲೇ ಅವನು ಫಿನಿಶು, ಸತ್ತೋಗ್ಬಿಟ್ಟವನೇ.
ಸತ್ತೋಗ್ಬಿಟ್ಟಿದ್ದಾನೆ.
ಆಮೇಲೆ ಏನಾಗೋಯ್ತು, ಅವರು ಕೋಳಿ ಅಂಗಡಿಯವರು ಬೇಗನೆ ಬರ್ತಾರಲ್ಲ, ಐದು ಗಂಟೆಗೆ ಬಂದುಬಿಡ್ತಾರೆ ಅವರು. ಅಷ್ಟೊತ್ತಿಗಾಗಲೇ ಒಂದು ಐದು ಹತ್ತು ನಿಮಿಷ ಅಂತ ಮೊದಲೇ ಎತ್ತವ್ರು ಅಷ್ಟೇ ಅವ್ರು ಕೋಳಿನ. ಏನೋ ನಮ್ಮ ಮಕ್ಕಳು ಕೋಳಿನೇ ಕತ್ಕೊಬಿಟ್ಟವ್ರಲ್ಲ ಯಾರೋ, ಯಾರು ಹಿಂಗೆ ಕತ್ಕೊಂಡು ಹೋಗ್ಬಿಟ್ಟಾರೆ. ಆಮೇಲೆ ಇಲ್ವ ಅವನು ಇನ್ನು ಈ ಅಂಗಡಿಯವರು ನಮ್ಮದು ಕತ್ಕೊಂಡು ಹೋಗ್ಬಿಟ್ಟವ್ರೆ ಕೋಳಿನ, ಯಾರೋ ಎತ್ಕೊಟ್ಟವರಲ್ಲ ಅಂತ. ಈಗ ಯಾರು ಎತ್ಕೊಂಡು ಹೋದ್ರು? ಆಗ ಈಗ ಹಿಂಗೆ ನೋಡ್ಕೊಂಡು ಬಂದರು, ಕೋಳಿದೊಂದು ಒಂದು ಇದು ಅಲ್ಲಿ ಸೇತುವೆ ಮೇಲಿದೆ, ಮೋರಿ ಮೇಲೆ.
ಗೂಡು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾಯಿತು ನೋಡಾದ್ಮೇಲೆ, ಹೌದು ಯಾರೋ ಕದ್ಬಿಟ್ಟವ್ರಲ್ಲೋ, ಇಲ್ಲಿ ತಂದಿಟ್ಟವ್ರಲ್ಲ ನೋಡೋದ ತಕ್ಷಣವೇ. ಆಮೇಲೆ ಹಿಂಗೆ ಈಗ ಆ ಕಡೆಯಿಂದ ಲೈಟ್ ಕೆಳಗೆ ಬೀಳ್ ಬೀಳ್ತಾ ಇತ್ತಲ್ಲ, ಈಗ ಯಾರೋ ನೋಡ್ತಾರೆ ಹಿಂಗೆ, ಏ ಯಾರೋ ಬಿದ್ದವನ್ ಕಣೋ ಕೆಳಗಡೆ.
ಹ್ಞೂ ಶಿಟ್.
ಆಮೇಲೆ ನೋಡ್ತಾರೆ, ಏ ಏನೋ ನನ್ನ ಮಗ ಬಿದ್ದೋಗ್ಬಿಟ್ಟವನು ಇಲ್ಲಿ, ಯಾಕೆ ಬಿದ್ದ ಅವನು, ಯಾರೋ ಯಾರೋ ಹೊಡೆದ್ಬಿಟ್ಟಿರಬೇಕು.
ಇಲ್ಲಾಂದರೆ ಯಾಕೆ ಸ ಯಾರೋ ಒಡ ಸಾಯಿಸ್ಬಿಟ್ಟವ್ರೆ ಅನ್ನುವಂಥದ್ದು. ಅಷ್ಟೊತ್ತಿಗೆ ಏನಾಗುತ್ತೆ, ಇದು ಈ ವಿಚಾರ ಹೋಗಿ ಅವ್ರಿಗೆ ತಲುಪ್ತದೆ ಸ್ಟೇಷನ್ ಅವ್ರಿಗೆ.
ಓಕೆ. ಹ್ಞೂ ಪೊಲೀಸ್.
ಆವಾಗ ಈ ಕಾಳ ಯಾರು ಅಂತ ಗೊತ್ತಾಗವರು, ಕಾಳ ಕೋಳಿ ಕದಿ ಕೋಳಿ ತಗೊಂಡಿದ್ದ, ಅದೇ ಕೋಳಿ ಅಲ್ಲಿ ಇಟ್ಕೊಂಡಿದ್ರು, ಈ ನನ್ನ ಮಕ್ಕಳೇ ಮಾಡಿದ್ದಾರೆ ಅಂತ ಗೋವಿಂದನ ಕರ್ಕೊಂಡು ಹೋಗ್ಬಿಟ್ಟವ್ರು ಅವರು.
ಓ, ಗೋವಿಂದ ಇದನ್ನು ಹೇಳಿ ಹೇಳಿ ಕಳಿಸಿರೋದು ಅಂತೇಳಿ.
ಹೇಳಿ ಕಳಿಸಿರೋದು.
ಹ್ಞೂ
ಈ ಮರ್ಡ್ರಿಗೆ ಸಂಬಂಧಪಟ್ಟಂಗೆ ಏನಾದರೂ ಆಗ ಆಮೇಲೆ ಏನಾಗೋಯ್ತು, ಹಿಂಗೆ ಸತ್ತೋಗವ್ನಿ ಅಂತ ಬಂದು ಹೇಳಿದ್ರಲ್ಲ, ಆಮೇಲೆ ಏನಾಗೋಯ್ತು, ಇವ್ರು ಕೇಳಿದ್ರು ಯಾರು ಏನು ವಿಚಾರಣೆ ಮಾಡೋಕ್ಕೆ ಶುರು ಮಾಡಿದ್ರು, ಹಿಂಗೆ ಕಾಳ ಹಿಂಗೆ ಆಗೋಗಿದೆ ಅಂತ. ಆಮೇಲೆ ಅಯ್ಯೋ ಇಲ್ಲ ನೋಡಪ್ಪ ಪರಿಸ್ಥಿತಿ, ನೀವು ನಾವ್ಯಾಕೆ ಅವ್ರಿಗೆ ಇದು ಮಾಡೋಣ, ಅವ್ನು ಬಿದ್ದೋಗ್ಬಿಟ್ಟು ಅವ್ನು ಹಿಂಗೆ ಹಿಂಗೆ ಹೆಂಗೆ ಬಿದ್ದೋಯ್ತಾನೆ, ಏಯ್ ನನ್ನ ಮಕ್ಕಳು ಕೋಳಿಯವರೇ ಹೊಡೆದ್ಬಿಟ್ಟು ಕಣೋ, ನಾಟಕ ಆಡ್ತಾವ್ರೆ, ಅವ್ನು ನಮ್ಮನ್ನು ತಗೊಂಡು ಹಾಕ್ರು ಒಳಗಡೆಗೆ, ಪೊಲೀಸ್ ತೊಗೊಂಡೋದ್ರೆ ನನ್ನ ಮಗನ ತೊಗೊಂಡು ತುಂಬಿಡ್ತಾರೆ ಅವ್ರನ್ನ.
ಕೋಳಿ ಕೋಳಿ ಅಂಗಡಿಯವ್ರನ್ನ.
ಕೋಳಿಯವ್ರಿಗೆ, ಕೋಳಿ ಅಂಗಡಿಯವ್ರು ನನ್ನ ಮಕ್ಕಳ ಕತ್ಕೊಬತ್ತಾ ಇದ್ದಾರೆ, ಕೊಂಡ್ಬಿಟ್ಟು ತಳ್ಬಿಟ್ಟು ಹೊಡೆದು ಕೆಳಕ್ಕೆ ತಕ್ಬಿಟ್ಟು ನನ್ನ ಮಗನ ನೀವು ಮತ್ತೆ ಇಲ್ಲಿ ಡ್ರಾಮಾ ಆಡ್ತಾ ಇದ್ದೀರಾ ಬಂದು ಅಂತೇಳಿ ಇವ್ರಿಗೆ ಇನ್ನೂ ಸತ್ಯನೇ ಗೊತ್ತಿಲ್ವಲ್ಲ ಅವ್ರಿಗೆ.
ಹ್ಞೂ.
ಸರಿ ಆಯಿತು, ಅವ್ರು ಕರ್ಕೊಂಬಂದು ಅವ್ರನ್ನೂ ಕೂರಿಸ್ಕೊಂಡವ್ರೆ, ನಾಟಕ ಯಮಲೋಕದ ಕತೆ ಹಂಗೆ ಆಗೋಯ್ತದು. ಇಲ್ಲಿ ನೋಡು ಈ ಯಮಪುರಿಗೆ ಇವನು ಹೋಗ್ಬಿಟ್ಟವನೇ. ಆಮೇಲೆ ನಾವಾಯ್ತು ತಲೆ ಕೆಟ್ಟೋಗ್ಬಿಡ್ತೀವಿ ಇವ್ರಿಗೆ.
ಬಟ್ ಅವ್ನು ಬಿದ್ದಿರೋದು ವಿಚಿತ್ರ ಅಲ್ಲ ಸರ್, ಬಿದ್ದು ಸತ್ತೋಗಿರೋದು ಅವ್ನು ಏನು?
ಅದು ಕಾರಣ ಇದೆ, ಅದು ಭಾಳ ಬಲವಾದ ಕಾರಣ ಇದೆ ಯಾಕೆ ಬಿದ್ದವನೇ ಅಂತ ಅನ್ನೋದಕ್ಕೆ.
ಓಕೆ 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 ಹಾಂ ಓಕೆ.
ಆಮೇಲೆ ಏನಾಯ್ತದೆ, ಇವ್ರು ಪೊಲೀಸರುಗಳು ಎಲ್ಲ ಏನು ಕೇಳಿದ್ರು ಇವ್ರಿಗೆ ಯಾರೂ ಸರಿಯಾಗಿ ಉತ್ತರನೇ ಕೊಡೋರಿಲ್ಲ. ಸರ್ ನಾವು ಕೋಳಿ ಸೀನರಿ ತರಬೇಕಾಯ್ತು ಕೇಳಿ ಸರ್ ಅವ್ರಿಗೆ, ಅದಕ್ಕೆ ಎರಡು ಕೋಳಿ ತಗೊಂಬಿಡಿ ಬಾಕ್ಸ್ನ ಎತ್ಕೊಂಡು ರಾತ್ರಿ ಹೊತ್ತು ಯಾವುದೋ ಅಂಗಡಿ ತೆಗೆದ್ರಲ್ಲ ತಗೊಂಡೋಗಿ ಇಟ್ಬಿಡೋಣ ಅಂತ ಹೇಳಿ ಕಳಿಸಿದ್ವಿ. ನೋಡಿ ಅಲ್ಲಿಂದ ತಂದಿರೋ ಮೂರು ಇಲ್ಲೇ ಇದ್ದಾವೆ, ಇನ್ನೊಂದು ಅವ್ನು ತರ್ ತರಬೇಕಾಗಿತ್ತು, ಅವ್ನು ಬಂದಿರಲಿಲ್ಲ, ಬಿದ್ದೋಗ್ಬಿಟ್ಟಿದ್ದಾನೆ, ನಮ್ಗೆ ಸಂಬಂಧ ಇಲ್ಲ ಸರ್, ಹಾಗೆ ಹೀಗೆ ನಮ್ಮ ಕಡೆ ಹುಡುಗ ಅವ್ನು, ನಾವ್ಯಾಕೆ ಹೊಡಿಯೋಣ ಅವನಿಗೆ, ನಮ್ಮ ಹತ್ರ ಇದ್ದವನು ಅವನು, ಹಾಗೆ ಹೀಗೆ ಅಂತ ಅವ್ರು ಎಷ್ಟು ಆಗ ಹಂಗಂತ ಕಡೆ ಏನು ಮಾಡ್ತಾನೆ, ಕೋಳಿ ನನ್ನ ಮಕ್ಕಳ ಇವರೇ ಮಾಡಿರೋ ಅಂತ ಅವ್ನು ನೋಡಕ್ಕೆ ಹಾಕೋತಾರೆ. ನೀವು ಕೋಳಿ ಕದಿಗೆ ಬಂದಿದ್ದೀರಿ, ಹೊಡೆದ್ಬಿಟ್ಟು ಈಗ ಡ್ರಾಮಾ ಮಾಡ್ತಾಯಿದ್ದೀರಿ, ಹಿಂಗೆ ಆಗೋಗ್ಬಿಟ್ಟಿದೆ, ಕೆಳಗೆ ಬಿದ್ದೋಗ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಅಂತ ಕೊನೆಗೆ ಅಲ್ಲಿ ಕೂಡ ಹಾಕೋತಾರೆ ಎಲ್ಲರನ್ನೂ ತಗೊಂಡು. ಆಮೇಲೆ ನಾವು ಹೊಡ್ತಾರೆ, ಎಲ್ಲ ಆಯಿತು, ಕೂಡ ಹಾಕ್ಕೊಂಡ್ರು, ಅವನ್ನೆಲ್ಲ ಹಾಕಿದ್ರು. ಬೆಳಕು ಒಂಬತ್ತುವರೆ ಆಯಿತು, ಇನ್ಸ್ಪೆಕ್ಟ್ರು ಬಂದರು.
ಹ್ಞೂ.
ಅವರು ಬಂದಾದಮೇಲೆ ಎಲ್ಲ ಆಯಿತು, ಹಿಂಗೆ ಹಿಂಗೆ ಬಾಡಿ ಅಂತೆಲ್ಲ ಹಾಕಿದರು, ಹೆಂಗಾಯಿತು. ಆಮೇಲೆ ಏನು ನಮ್ಮ ತಲೆ ಕೆಟ್ಟೋಯ್ತು ಅವನಿಗೆ. ಬೆಳಗ್ಗೆ ಬಂದು ಸ್ವಲ್ಪ ಬೇಗನೆ ಬಂದಿದ್ರು ಪೊಲೀಸ್ ಆಫೀಸರು, ಇನ್ಸ್ ಸಬ್ ಇನ್ಸ್ಪೆಕ್ಟ್ರು ಬಂದೆಲ್ಲ ಕೇಳಿದಾಗ ಹೆಂಗಾಯಿತು ಏನು ಅಂತ, ತಾಳಿ ಒಂದು ನಿಮಿಷ ಎಲ್ಲೆಲ್ಲಿ ಕೋಳಿ ಕದ್ದಿದ್ದಾರೆ ನಡೀರಿ ಅಂದ್ಬಿಟ್ಟು ಅಂತ ಇವರು ಹೊರಟರು. ಇವರೆಲ್ಲ ಯಾರ್ಯಾರು ಕ ತಗೊಬಂದವ್ರು ಬಾಕ್ಸ್ಗಳನ್ನ ಸರಿ ಅಂತ ಇವರೆಲ್ಲ ಕರ್ಕೊಂಡು ಪೂರ್ತಿ ಇವ್ರನ್ನ ಕರ್ಕೊಂಡು ಹೋದ್ರು ಅಲ್ಲಿಗೆ. ನೀವೆಲ್ಲಿ ಕದ್ರಿ? ನಾವಿಲ್ಲಿ ಕದ್ದು. ಅವನೆಲ್ಲೋದ? ಅವನು ಆ ಕಡೆ ಎಲ್ಲೋ ಮೇಲ್ಕೋದ ಸರ್ ಅವನು ಅಂತ. ಅವ್ರದ್ದು ಯಾರ್ದು? ಓ ಅವ್ರದ್ರಲ್ಲಿ ಎತ್ಕೊಬಂದಿರೋದು. ಯಾರು ಅವನು ಒಬ್ಬ ಪೊಲೀಸ್ ಸ್ಟೇಷನ್ಲಿ ಕೂರಿಸಿದ್ರು ಅವನ್ನ, ಆ ಬಾಕ್ಸಲ್ಲಿ ಇತ್ತಲ್ಲ ಅವನ್ನ. ಆದಮೇಲೆ ಅಲ್ಲಿಗೆ ಹೋದರು, ನಡೀರಿ ಅಲ್ಲಿಗೆ ಅಂತ ಅಂದ್ಬಿಟ್ಟು ಅಂತ. ಅಲ್ಲಿಗೆ ಹೋಗ್ಬಿಟ್ಟು ಆದಮೇಲೆ ಹೆಂಗೆ ಬಿಚ್ಚಿದನು, ಹೆಂಗೆ ಮಾಡಿದ್ದಾರೆ ಹೆಂಗೆ ಅಂತ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಹಿಂಗೆ ಬಿಚ್ಚು ಕಾಯ್ತದ ಬೇಗನೆ, ಯಾವ ಥರ ಮಾಡಿದ್ದಾರೆ ಅಂತ ಹಿಂಗೆ ಅಲ್ಗಾಡಿಸೋಕೆ ಹಿಂಗೆ ಅನ್ನೋಕ್ಕೆ ಶುರು ಆದ ತಕ್ಷಣ ಏನಾಗೋಯ್ತು, ಬಿಚ್ಚವನಲ್ಲ ಅವನೆಲ್ಲನೂ ಎಳೆದು ಇದು ಮಾಡೋವನಲ್ಲ, ಆಗ ಮುಂದೆ ಆಚೆಗೆ ಒಂದು ನಾಗರಾವು ದಡ ನೀಚೆಗೆ ಬಂದ್ಬಿಡ್ತು.
ಓ ಹೋ ಹೋ ಎಲ್ಲಿ ಕೋಳಿ ಗೂಡು ಒಳಗಡೆಯಿಂದ.
ಆ ಕೋಳಿ ಒಳಗಡೆ ಒಂದು ಕೆಳಗಡೆ ಅದು ಹೋಗಿ ಮಲಿಕೊಬಿಟ್ಟಿದೆ, ಸೇರ್ಕೊಬಿಟ್ಟಿದೆ.
ಓಕೆ ಓಕೆ.
ಅದು ಈ ಸ್ಮೆಲ್ಲಿಗೆ ಬಂದ್ಬಿಡುತ್ತದು. ಏನಾದ್ರು ಸಿಗ್ತದೋ ಕೋಳಿ ಸ್ಮೆಲ್ಗಳಿಗೆ ಎಲ್ಲ ಬಂದು ಸೇರ್ಕೊಬಿಟ್ಟು ಏನಾದ್ರು ತಿನ್ಕೊಂಡು ಹೋಗೋಣ, ಇಲ್ಲ ಕೋಳಿ ಹಿಡ್ಕೊ ಏನಾರು ಮಾ ಇದು ಮಾಡ್ತಾವೆ ಮೊಟ್ಟೆ ಗಿಟ್ಟೆಗೆ ಅಂತ ಬಂದ್ಬಿಡ್ತವೆ. ಅದು ಈಚೆ ಬಂದ ತಕ್ಷಣವೇ ಪೊಲೀಸ್ಗೆ ಹಿಂಗೆ ಹೊಡಿಕೆತ್ತಿದೆ ಕಾಲಿಗೆ. ಅವನು ಸುಬ್ಬಣ್ಣ ಅಂತ ಒಬ್ಬ ರೈಟ್ರಿದ್ದವನು, ಅವನು ಅವನು ಎತ್ಕೊಂಡು ಓಡೋಗ್ಬಿಟ್ಟವನೆ. ಆಮೇಲೆ ಅವನು ಅವನ ಏ ಏನಾಗಿರ್ಬೋದು ಅಂತೇಳಿ ಅಲ್ಲಿಗೆ ಹೋಗ್ತಾರೆ. ಆ ಬಾಡಿ ಆಗಲೇ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿಬಿಟ್ಟಿರ್ತಾರೆ. ಅಲ್ಲಿಗೆ ಪೋಸ್ಟ್ಮಾರ್ಟಮ್ ಮಾಡಿಸ್ಬೇಕಾಗ್ತಲ್ಲ, ಇಮ್ಮಿಡಿಯೇಟಾಗಿ ಹೋಗ್ತಾರೆ. ಹೋಗಿ ನೋಡಾದ್ಮೇಲೆ ನನ್ನ ಮಗಂದು ಇಲ್ಲಿ ಹೊಡೆದಿದೆ ಕಾಲ್ಗೆ ಅವನಿಗೆ ನಾಗರಾವು ಹಾವು ಕಚ್ಬಿಟ್ಟಿದೆ.
ಓ ಹೋ ಹೋ ನಾಗರಾವ್ ಕಚ್ಬಿಟ್ಟಿದೆ. ಹ್ಞೂ ಹ್ಞೂ
ಕಚ್ಚಾದ್ಮೇಲೆ ಕೊನೆಗೆ ಆಮೇಲೆ ಡಾಕ್ಟ್ರಿಗೆ ಕೇಳಿ, ಸರ್ ಈ ಥರ ಒಂದು ಇನ್ಸಿಡೆಂಟ್ ಆಗಿದೆ, ಅವ್ನು ಬಿದ್ದೋಗ್ಬಿಟ್ಟಿದ್ದ ಹಿಂದ್ಗಡೆಗೆ, ಇದು ಏನಾದರೂ ಹಾವು ಕಚ್ಚಿರೋದು ಏನಾದರೂ ಪಾಯ್ಸನ್ ಡಿಟೆಕ್ಟ್ ಆಗ್ತದ ಸ್ವಲ್ಪ ನೋಡಿ ಅಂತ ಹೇಳ್ಬಿಟ್ಟು ಅಂತ ಡಾಕ್ಟ್ರಿಗೆ ಹೇಳ್ತಾರೆ. ಆಮೇಲೆ ಪೋಸ್ಟ್ ಮಾರ್ಟಮ್ ಹೇಳಿದಾಗ ಹೌದು ರೀ ನಾಗರಾವ್ ಕಚ್ಚಿದೆ, ಅದು ಪಾಯ್ಸನ್ ಇದೆ, ಅದು ಕಚ್ಚಿದೆ ಅಂತ ಅಂದ್ಬಿಟ್ಟು ಅಂತ ಹೇಳ್ಬಿಟ್ಟಾದ್ಮೇಲೆ ಆಮೇಲೆ ಕೊನೆಗೆ ಅದು ಇವ್ರನ್ನ ಕೋಳಿ ಅಂಗಡಿಯವ್ರನ್ನ ಬಿಟ್ಟು ಕಳಿಸ್ಕೊಟ್ಟು, ಅಕಸ್ಮಾತ್ ಏನೋ ನಾಗರಾವಿಲ್ಲ ಅಂದಿದ್ರೆ ಗತಿ. ಒಂದು ನಾರ್ಮಲಾಗಿ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಏನಾಗ್ತದೆ ಅಂತಂದರೆ ನಮ್ಮ ತಲೆಯಲ್ಲಿ ಏನಾಗಿರ್ಬೋದು ಅನ್ನುವಂಥದ್ದು ಬರೋದೇ ಇಲ್ಲ.
ಕರೆಕ್ಟ್.
ಅಲ್ಲಿ ಹಾವು ಕಂಡಿದ್ದಕ್ಕೆ ಗೊತ್ತಾಯಿತು ಇಲ್ಲಿ ಹಾವು ಕಚ್ಚಿರೋದ್ರಿಂದ ಆಗಿದೆ ಅಂದ್ಬಿಟ್ಟು ಅಂತ. ಇಲ್ಲ ಅಂದರೆ ಕೋಳಿ ಅಂಗಡಿಯವರು ಕೋಳಿನೂ ಇಲ್ಲ ಪುಕ್ಕನೂ ಇಲ್ಲ, ಜೈಲಿಗೆ ಹೋಗ್ಬಿಡ್ಬೇಕಾಗಿತ್ತು. ಏ ನೋಡೋರು ನಾರ್ಮಲಾಗಿರ್ತು, ಕುಯ್ತಿದ್ರೆ ಕೂಡ ನೋಡೋರು ಎಲ್ಲ ಆಗೋದು. ಇದೆಲ್ಲ ಕಳ್ಸಾದ್ಮೇಲೆ ಏನೋ ಇದಿದೆ ಬ ಏನು ಗೊತ್ತಾಗ್ತಿರ್ಲಿಲ್ಲ, ಏಟು ಬಿದ್ದಿದೆ, ಇಲ್ಲಿ ತಲೆ ಬಿದ್ದಿದೆ, ಇದು ಏನೋ ತಳ್ಳಿರಬೇಕು, ನೂಕಿರ್ಬೇಕು, ಗಲಾಟೆ ಆಗಿರಬೇಕು, ತಳ್ಳಿಬಿಟ್ಟಿದ್ದಾರೆ ಕೆಳಗಡೆಗೆ, ಹೊಡಿಬೇಕು ಅಂತೇನಿಲ್ವಲ್ಲ, ನೂಕಲ್ಲೇ ಇದಾಗಿದ್ದಾನೆ ಅಂದ್ಬಿಟ್ಟು ಒಂದು ತ್ರೀ not two ಒಳಗಡೆ ಅವರು ಕೋಳಿ ಅಂಗಡಿಯವರು ಜೈಲು ಸೇರಿಬಿಡ್ತಿದ್ರು. ಹಂಗೆ ಯಾವತ್ತೂ ಅಷ್ಟೇ ಇಂಥ ಒಂದು ನೋಡಿ ಅವರು ಆಡ್ತಾ ಇರುವಂಥದ್ದು ಸೆಲೆಕ್ಟ್ ಮಾಡ್ಕೊಂಡಿರೋದು ಒಳ್ಳೆ ಯಮಲೋಕದ ನಾಟಕ. ಅಂದರೆ ಏನೇನೆಲ್ಲ ನಡೀತದೆ ಒಂದು ಒಂದು ನಾಟಕದ ಒಳಗಡೆ, ಇದೆಲ್ಲ ಹೇಗೆ ಹೇಗೆ ಎಂಥೆಂಥದ್ದೆಲ್ಲ ಇಂಗ್ರೀಡಿಯೆಂಟ್ಗಳು ಸೇರಿಕೊಳ್ತವೆ. ಪೊಲೀಸರುಗಳು ತನಿಖಾ ಕಾಲದಲ್ಲಿ ಸರಿಯಾಗಿ ನಾವು ಏನಾದರೂ ಕ್ರಮಬದ್ಧವಾಗಿ ಏನಾದರೂ ಒಂಚೂರು ಯಾಮಾರ್ದು ಅಂತಂದರೆ ಅಮಾಯಕರುಗಳು ಜೈಲಿಗೆ ಹೋಗ್ಬಿಡ್ತಾರೆ. ಹಾಂ, ಅದು ಇದನ್ನು ಇನ್ನೂ ಈಗಲೂ ಸಹ ನಮ್ಮ ಪೊಲೀಸರುಗಳು ಈ ಯಮಲೋಕದ ನಾಟಕದ ಆ ಭಾಗದಲ್ಲಿ ಎಲ್ಲರ ಹೋದಾಗ ಈ ಯಮಲೋಕದ ನಾಟಕದ ಕಥೆ ಹೇಳ್ತಾನೆ ಇರ್ತಾರೆ ಯಾವಾಗಲೂ, ಸಾರ್ ಹಿಂಗೆಲ್ಲ ಆಗಿತ್ತು ಅಂದರೆ ಈ ಥರದಾಗ ಉಳ್ಕೊಬಿಡ್ತವೆ ಜನಮಾನಸದಲ್ಲಿ.
ಓಕೆ
ಮತ್ತು ಪೊಲೀಸರುಗಳು ಮಧ್ಯೆ ಬರ್ತಾ ಬರ್ತಾ ಕೆಲವಷ್ಟು ಪೊಲೀಸರುಗಳು ಹೊಸಬ್ರು ಬಂದಾಗೆಲ್ಲ ಹೊರ್ಟೋಗ್ತದೆ, ಅವ್ರಿಗೆ ಗೊತ್ತಾಗಲ್ಲ ಏನೇನು ಇನ್ಸಿಡೆಂಟ್ಗಳು ಹೆಂಗೆ ಹೆಂಗೆ ಆಗ್ತವೆ, ಯಾವ ಥರ ನಾವು ಏನು ಅಂದ್ಕೊಳ್ತೀವೋ ಏನು ಆಗಿ ಅಲ್ಲಿ ಆಗಿರೋದೇ ಬೇರೆ ಆಗಿರುತ್ತೆ.
ಕರೆಕ್ಟ್. ಹ್ಞೂ
ನಾವು ಕಣ್ಣಿಂದ ನೋಡಿರ್ತೀವಿ, ಬಟ್ ಅದು ಕಣ್ಣಿಂದ ನೋಡಿದರೂ ಸಹ ಕೆಲವು ಅದು ಸುಳ್ಳಾಗಿರ್ತದೆ. ಹಾಗೆ ಈ ಥರದವೆಲ್ಲ ಈ ಯಮಲೋಕದ ನಾಟಕ ಒಂದು ಭಾಳ ಇಂಪಾರ್ಟೆಂಟ್ ಟಾಸ್ಕ್.
ಸೊ ಅಲ್ಲಿ ಜನ ಜನರ ಮನಸ್ಸಲ್ಲಿ ತುಂಬ ವರ್ಷಗಳ ಕಾಲ ಉಳಿದಿರುತ್ತೆ ಯಮಲೋಕ ನಾಟ ನಾಟಕ ಹಿಂಗಾಯ್ತು.
ಹೌದೌದು,
ಆಮೇಲೆ ಪೊಲೀಸರು, ರಿಯಲ್ ಪೊಲೀಸರು ಬಂದು ಅರೆಸ್ಟ್ ಮಾಡ್ಕೊಂಡು ತೊಗೊಂಡೋಗಿರೋದು.
ಹಾಂ, ರಿಯಲ್ ಪೊಲೀಸರು ಆ ನಾಟಕದಲ್ಲೇ ಬಂದು ಹಿಡ್ಕೊಂಡು ಕರ್ಕೊಂಡು ಹೊರ್ಟೋಗ್ಬಿಡೋದು.
ಓಕೆ, ನೀವು ಹೇಳ್ತಿರ್ಬೇಕಾದ್ರೆ ನನಗೇನು ಅನ್ನಿಸ್ತು, ಅಲ್ಲಿ ಇವನು ಯಾರು ಶ್ರೀರಾಮ್ಪುರ ಕಿಟ್ಟಿ ಏನಾದರೂ ಬಂದು ರಾತ್ರಿ ಏನಾದರೂ ಮಾಡಿದ್ನ, ಈ ಥರ ಎಲ್ಲ ನನ್ನ ತಲೆ ಓಡ್ತಾ ಇತ್ತು. ನೋಡಿದ್ರೆ ಇಲ್ಲಿ ಬೇರೆನೇ ಕತೆ ಇದೆ.
ಸೊ ಯಾ ಸೊ ಇದು ತಿಮ್ಮೇನಹಳ್ಳಿ ಕಥೆ ನಾನು ನೋಡ್ತಾ ಇದ್ವಿ. ಇದರಲ್ಲಿ ಯಮಲೋಕ ನಾಟಕ ಹಳ್ಳಿ ಊರುಗಳಲ್ಲಿ ನೀವು ಹೇಳ್ಬೇಕನ್ನ ನಂಗೆ ನಗು ಬರ್ತಾ ಇತ್ತು ಸರ್. ನನಗೊಂದು ಇನ್ಸಿಡೆಂಟ್ ನೆನಪು ಬರ್ತಾ ಇತ್ತು. ನಮ್ಮ ಊರುಗಳಲ್ಲಿ ನಾಟಕ ಮಾಡ್ತಾ ಇದ್ರು, ನಮ್ಮ ತಾಯಿ ಊರಲ್ಲಿ. ಅದರಲ್ಲಿ ಒಂದು ಹೀರೋಯಿನ್ ರೋಲ್ಗೆ ಮಾತ್ರ ಒಬ್ಬಳನ್ನ ಕರೆಸ್ತಿದ್ರು.
ಹೌದು.
ಯಾರೋ ಒಬ್ಬಳನ್ನ ಚೆನ್ನಾಗಿರೋ ಡ್ರಾಮಾ ಆರ್ಟಿಸ್ಟು ಯಾರೋ, ಅವಳು ಅವತ್ತು ಅವತ್ತು ಸಂಜೆ ಬರೋದಿತ್ತು ಆಕೆ. ಅವತ್ತು ನಾಟಕ ಅಂದ್ರೆ ಅವತ್ತೇ ಬರೋರು ಅವ್ರು, ಒಂದಿನ ಮುಂಚೆ ಬರೋರು ಅಥವಾ ಅವತ್ತೇ ಬರೋರು.
ಹೌದೌದು,
ಯಾಕಂದ್ರೆ ಅವ್ರು ನಾಟಕ ಮುಂಚೆನೇ ಮಾಡಿರ್ತಿದ್ರು, ಪ್ರಾಕ್ಟೀಸ್ ಇರೋದು ಅವ್ರಿಗೆ.
ಪ್ರಾಕ್ಟೀಸ್ ಇರ್ತದೆ ಅವ್ರಿಗೆ.
ಆಕೆ ಬರ್ಬೇಕಂದ್ರೆ ಈ ಬಸ್ ಸ್ಟ್ಯಾಂಡಲ್ಲಿ ಇಡೀ ಹುಡುಗರೆಲ್ಲ ಆಕೆನ ರಿಸೀವ್ ಮಾಡ್ಕೊಳಕ್ಕೆ ಸರ್,
ಹೌದೌದು, ಇಡೀ ಊರೇ ನಿಂತಿರುತ್ತೆ.
ಇಡೀ ಊರೇ ಬಸ್ ಸ್ಟ್ಯಾಂಡಲ್ಲಿ ಈ ಬಸ್ಸಿಗೆ ಬರೋ ಬರೋಳಿದಾಳ ಅವಳು ಅಂಥೇಳಿ ಎಲ್ಲ ಅವಳಿಗೆ ಮುಜುಗರ ಆಗ್ಬೇಕು ಹಂಗೆ ಅಂತ ಒಂದು ಪ್ರಸಂಗ ನಂಗೆ ನೆನಪು ಬಂತು.
ಹೌದೌದು.
ಸೊ ನೀವು ಹೇಳ್ತಿರ್ಬೇಕಾದ್ರೆ ಸೊ ಆ ಟೈಮ್ ಬೇರೆ ಇತ್ತು. ಸೊ ಅದು ನೋಡಿದವ್ರಿಗೆ ಗೊತ್ತಿರುತ್ತೆ. ಸೊ ಮುಂದಿನ ಭಾಗದಲ್ಲಿ ಇದು ಏನಾಗುತ್ತೆ ಮುಂದೆ ಅನ್ನೋದನ್ನು ನೋಡೋಣ. So thank you sir.
Thank you, thank you, ನಮಸ್ತೆ.
So ಮುಂದಿನ ಭಾಗದಲ್ಲಿ ತಿಮ್ಮೇನಹಳ್ಳಿಯ ಕಥೆ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಮತ್ತು ಈ ಕಡೆ ಶ್ರೀರಾಮ್ಪುರ ಕಿಟ್ಟಿ ಏನು ಮಾಡ್ತಾನೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.